ಚಿಂತೆ ಯಾರಿಗೆ ಬಿಟ್ಟದ? ಎಲ್ಲಾರು ಒಂದೊಂದು ಚಿಂತೆ ಒಳಗೆ ನಾವು ಇದ್ದೆವು. ಆದರೂ ಕೂಡ ಸಮರ್ಥ ಸದ್ಗುರುನಾಥ ಮಹಾಲಕ್ಷ್ಮಿ ತಾಯಿಯ ಚಿಂತೆ ಮಾಡೋರನ್ನು ಒಬ್ಬರನ್ನು ಕೂಡ ನಾ ಕಾಣಲಿಲ್ಲ ಅಂತೇಳಿ ಯಾರು ಮಹಾತ್ಮರಾದಂತ ನಿಜಶರಣ ಅಂಬಿಗಾರ ಚೌಡಯ್ಯನವ್ರು ಹೇಳ್ತಾರ. ಅದಕ್ಕೆ ಬಂಧುಗಳೇ, ಇವತ್ತ ನನ್ನ ಮಹಾಲಕ್ಷ್ಮಿ ತಾಯಿಯ ಒಂದು ಪುಣ್ಯ ಪೌಳಿ ಒಳಗ ಹಳ್ಳೂರ ಗ್ರಾಮದೊಳಗ ಆ ಸಮರ್ಥ ಸದ್ಗುರುನಾಥನ ಒಂದ ಒಂದು ಸತ್ಯಸಂಗ ನರಸರಗತ್ತಿರಿ, ಭಗವಂತ ಗುರುನಾಥನ ಚಿಂತೆ ಒಳಗಿದ್ದೀರಿ ಅಂದ್ರೆ ನಿಮ್ಮಂತ ಪುಣ್ಯವಂತರ ಜಗತ್ತಿನೊಳಗೆ ಯಾರು? ಅದಕ್ಕೆ ಹೇಳೋದು ತೋರ್ಸೋದಕ್ಕೆ ಇಲ್ಲಾಂದ್ರೆ ಅವರು ನಿಮಗೆ ಬಿಡಂಗಿಲ್ಲ. ಆ ಪ್ರಸಂಗದೊಳಗ ತೋರ್ಸು ಪ್ರಸಂಗ ಬತ್ತು. ಕಣ್ಣಾನ ನೀರ ತೆಗೆದ ಅಳ್ಳಗತ್ತಳು, ತನ್ನ ಶಿರಿ ಪದರವನ್ನ ಬಿಚ್ಚಿ ತೋರಿಸ್ತಾಳ. ಕೃಷ್ಣ ಪರಮಾತ್ಮ ನಡ್ಕೊಂಡು ಹೋದಂತ ಮೂರು ಹಿಡಿ ಮಣ್ಣು ಇತ್ತು ಪುಣ್ಯಾತ್ಮರೇ. ಮುದುಕಿ ಇದೇನದ ಮಣ್ಣು ತಗೊಂಡಿ ಹೋಗಿ ಕೃಷ್ಣ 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 ಅಂತೇಳಿ ಶಿರಿ ಪದರನ ಮಣ್ಣು ತಗೊಂಡ ಮೊಮ್ಮಗನ ಕಾಲಿಗೆ ಹಚ್ಚಿದ್ರ ಓಡ್ಕೋತ ದ್ವಾರಕಾಗ ಬಂದು ಕೃಷ್ಣ ಪರಮಾತ್ಮನ ಪಾದ ಬಿಟ್ಟ ಬಂಧುಗಳೇ. ಅದರಂತೆ ನನ್ನ ತಾಯಿ ಹಾಗೂ ತಂದೆ ಬಳಗದವರಿಗೆ ಹೇಳೋದದ, ಆ ಸದ್ಗುರುನಾಥ ಸಮರ್ಥ ಸದ್ಗುರುನಾಥನ ಸತ್ಯ ಸಂಘದೊಳಗ ನಮ್ಮ ನಿಜ ಜೀವನದೊಳಗ ಯಾವಾಗ ಒಂದು ಧರ್ಮ ಸಂಕಟ ಬತ್ತಂದ್ರ ಆ ಮಹಾಲಕ್ಷ್ಮಿ ತಾಯಿದು ಆ ಸದ್ಗುರುನಾಥನ ಅಂತಃಕರಣ ಪೂರ್ವಕವಾಗಿ ನಾಮ ನುಡಿದೇವು ಅಂದ್ರೆ ನಮ್ಮ ಮನ್ಯಾಗ ಮಗಾಗಿ ಹುಟ್ಟಿ ಬಂದು ನಮ್ಮ ರಕ್ಷಣೆ ಮಾಡ್ತಾರೆ ಸಬದ ಕೈ ಅಂತ ಹೇಳೋದದ. ಅದಕ್ಕೆ ಈ ಸತ್ಯ ಸಂಘದಾಗ ಅಂತ ತ್ರೈಲೋಕ್ಯ ಸಂಪದಾಲೋಕ್ಯ ಸಮುಲ್ಲೇಖನವಿತ್ತೆ ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ. ವೇದಾಂತ ತತ್ವವನ್ನು ಆದ್ಯಂತ ಬೋಧಿಸಿದ ಸಿದ್ಧ ಸದ್ಗುರು ನಿನಗಾರು ಸರಿ ಉಂಟು. ಈ ಬದ್ಧನಿಗೆ ನೀನು ಬುದ್ಧಿ ಕೊಟ್ಟು ಕರುಣಿಸು ತಂದೆ ಸದ್ಗುರುನಾಥ. ಪ್ರಾತಸ್ಮರಣೀಯ ಗುರುಗಳಾದ ಕವಿ ತಿಲಕಮಣಿ ಗಾನಕೋಗಿಲೆ ಸಿದ್ಧರತ್ನ ಶಾಪಾನುಗ್ರಹ ಸಮರ್ಥವುಳ್ಳತಿರ್ತಕ್ಕಂಥ ನನ್ನೊಳಗಿನ ಅಜ್ಞಾನದ ಕತ್ತಲೆವನ್ನ ಹೊಡೆದೋಡಿಸಿ ಜ್ಞಾನದ ಬೆಳಕವನ್ನ ತೋರಿಸಿ ಈ ಒಂದು ಅಜ್ಞಾನ ಜೀವಿಗೆ ಉದ್ಧಾರ ಮಾಡಿರ್ತಕ್ಕಂಥ ಸಿದ್ಧರತ್ನ ಲಿಂಗೈಕ್ಯ ಪರಮ ಪೂಜ್ಯ ಮನಮಿ ಮದಗೊಂಡೇಶ್ವರಪ್ಪಂಗಳ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ, ಯಾವ ಪುಣ್ಯಪಾವನ ಕ್ಷೇತ್ರ ಬೆಳಗಾವಿ ಜಿಲ್ಲೆಯ ನೂತನ ಮೂಡಲಗಿ ತಾಲೂಕಿನ ಪಾವನ ಕ್ಷೇತ್ರ ಸುಕ್ಷೇತ್ರನಾದಂಥ ಹಳ್ಳೂರ ಗ್ರಾಮದಲ್ಲಿ ಗ್ರಾಮದ ಸಕಲ ಭಕ್ತಾದಿಗಳಿಗೆ ತನ್ನಂಗೈದಲ್ಲಿಟ್ಟುಕೊಂಡು ರಕ್ಷಣೆ ಮಾಡುತ್ತಿರ್ತಕ್ಕಂಥ ಜಗಜ್ಜನನಿನಾದಂಥ ಅನ್ನಪೂರ್ಣೇಶ್ವರಿ ಆದಿಶಕ್ತಿ ಮಹಾಲಕ್ಷ್ಮೀ ತಾಯಿಯ ಒಂದ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ, ಯಾವ ಅದ್ವೈತ ಜ್ಞಾನಿಗಳು ಮಾನವರುದ್ಧಾರ ಮಾಡೋದಕ್ಕಾಗಿ ಭೂಲೋಕದಲ್ಲಿ ಒಂದ ಮಾನವರ ಹುಟ್ಟಿಲೇ ಒಂದು ಅವತಾರ ತಾಳಿ ಅಜ್ಞಾನ ಜೀವಿಗಳಿಗೆ ಜ್ಞಾನದ ಒಂದು ಸನ್ಮಾರ್ಗವನ್ನ ತೋರಿಸಿ ಜಗತ್ತದಾಗ ಚಿನ್ಮಯ ಜ್ಞಾನಿ ಎನಿಸಿಕೊಂಡು ಹೋದಂತ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸಮರ್ಥ ಸದ್ಗುರುನಾದಂತ ಮಾಧವಾನಂದಪ್ಪ ಅವರ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ, ಇವತ್ತಿನ ದಿವಸ ಬಂಧುಗಳೇ, ಯಾವ ನಮ್ಮ ಸಮರ್ಥ ಸದ್ಗುರುನಾಥನಾದಂತ ಮಾಧವಾನಂದಪ್ಪಾಜಿಯವರದ ಒಂದು ಜನ್ಮೋತ್ಸವ ಕಾರ್ಯಕ್ರಮ ಪದ ಅಂಗವಾಗಿ ಈ ಹಳ್ಳೂರದ ಪುಣ್ಯ ಪವನ ಕ್ಷೇತ್ರದಲ್ಲಿ ವಿಶೇಷವಾಗಿ ಈ ಒಂದು ಸತ್ಸಂಗ ನಡೆಸ್ಕೊಂಡು ತಾವು ಹೋಗ್ತಿದ್ರಿ ಅಂದ್ರೆ ಬಂಧುಗಳೇ, ಯಾಕಂದ್ರೆ ಪ್ರತಿ ಒಂದ ಹನ್ನೆರಡು ತಿಂಗಳಲ್ಲಿ ಶ್ರಾವಣ ತಿಂಗಳಕ್ಕೆ ಮಹಾತ್ಮರು ವಿಶೇಷವಾದಂತ ಯೋಗದಾನ ಕೊಟ್ಟಾರ. ಖರೆ ಒಂದು ಸತ್ಯಸಂಗದ ಪ್ರೇಮಿಗಳು ಸತ್ಯಸಂಗ ನಡೆಸ್ತೀರಿ, ಇದು ಒಂದು ಶ್ರಾವಣ ತಿಂಗಳು ಅಲ್ಲ, ಆದರೂ ಕೂಡ ಆ ಸಮರ್ಥ ಸದ್ಗುರುನಾಥನ ಧ್ಯಾನ ತಾವು ಒಂದು ಸತ್ಸಂಗದ ನಿಮಿತ್ತದ ಅಂಗವಾಗಿ ತಾವು ಮಾಡ್ಲಾಗತ್ತೀರಿ ಅಂದ್ರೆ ನಿಮ್ಮಂತ ಪುಣ್ಯವಂತರು ಜಗತ್ತಿನಾಗ ಯಾರು ಇಲ್ಲ. ಅದಕ್ಕ ಹಳ್ಳೂರ ಪುಣ್ಯಕ್ಷೇತ್ರದಲ್ಲಿ ಆ ಅದ್ವೈತ ಜ್ಞಾನಿಗಳ ಒಂದು ಸಮ್ಮುಖದಲ್ಲಿ ಆ ಸಮರ್ಥ ತಿಳಿ ಕರೆದಾರ ಅವರಿಗೆ. ಯಾವಾಗೇ ನಮ್ಮ ಜೀವನದೊಳಗೆ ಒಂದು ಯಾವಾಗೇ ಒಂದು ಕೊರತೆ ಇತ್ತಂದ್ರ ಆ ಭಗವಂತನ ಜ್ಞಾನ ಅಂತಪರ ಅಂತಃಕರಣ ಪೂರ್ವಕ್ಕಾಗಿ ನಾವು ಆ ಭಗವಂತನ ಧ್ಯಾನ ಮಾಡಿದೆವು ಅಂದ್ರೆ ಸಮರ್ಥವಾಗಿ ನಿಂದಿರ್ತಾನ ನಮ್ಮ ಬೆನ್ನಿಲ್ಲ ಅಂತ ಹೇಳಿ ಅವರಿಗೆ ಸಮರ್ಥ ತಿಳಿ ಕರಿತೇವೆ. ಅದಕ್ಕಾಗಿ ಈ ವೇದಿಕೆಯಲ್ಲಿ ಯಾವ ಇದೇ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಖ್ಯಾತ ಕಲಾವಿದರು ಈ ಒಂದು ಮಹಾಲಕ್ಷ್ಮೀ ದೇವಿಯ ಆಶೀರ್ವಾದ, ಆ ಸದ್ಗುರುನಾಥನ ಆಶೀರ್ವಾದ, ಹದಿನೆಂಟು ಪುರಾಣ ಪಂಡಿತ ತಿಳಿ ಬಿರುದು ಪಡ್ಕೊಂಡಂತ ಪ್ರೀತಿಯ ಒಂದು ತಂದಿ ಸ್ವರೂಪಿನಾದಂತ ಹಳ್ಳೂರದ ಸತ್ಯಕ್ಕಾಕವರು, ಕುಂಬಾರಿ ಗ್ರಾಮದ ನಮ್ಮ ಜನಿಸಿದ ಮುತ್ತನ ಒಡೆಯರು, ಆತ್ಮೀಯ ಸ್ನೇಹಿತನಾದಂತ ನಮ್ಮ ಉಟಗಿ ರಾಹುಲ್ ಮಾಸ್ತರ್ ಹಾಗೂ ನಮ್ಮ ಯಾವ ಗೋಪಾಲಣ್ಣ ಸಸಲಟಿಯವರು ಹಾಗೂ ನನ್ನ ಹಳ್ಳೂರ ಗ್ರಾಮದ ಎಲ್ಲ ಬುದ್ಧಿಜೀವಿಗಳ ನನ್ನ ತಂದೆ ಹಾಗೂ ತಾಯಿಯ ಸ್ವರೂಪಿಗಳು, ತಮ್ಮೆಲ್ಲರ ಹೃದಯ ಆತ್ಮದಲ್ಲಿ ಸದಾನಕಾಲ ಸಾಕ್ಷಿ ರೂಪವಾಗಿ ಬೆಳಗುತ್ತಿರ್ತಕ್ಕಂಥ ಚೈತನ್ಯ ಪರಮಾತ್ಮನಿಗೆ ಈ ಒಂದು ಕುಂಬಾರಿ ಘೇನಸಿದ್ಧ ಮುತ್ತನ ಸಂಘದ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ ಒಂದ ಮಾತು ಹೇಳುವುದದ.
ಇದು ಸತ್ಯಸಂಗ ಕಾರ್ಯಕ್ರಮದ ಇದರ ಲಾಭ ಏನದ ರೀ? ತಾವೆಲ್ಲರೂ ಪ್ರತಿನಿತ್ಯ ನಮ್ಮ ಮಹಾತ್ಮರಾದಂತ ಖ್ಯಾತ ಪುರಾಣ ಪಂಡಿತರು, ಪ್ರವಚನಕಾರರು ಸತ್ಯಪ್ಪ ಕಾಕರು ತಮಗೆಲ್ಲರಿಗೆ ಒಂದು ಅನುಭವವಾಣಿಗಳನ್ನ ಹೇಳ್ತಾರ. ಇದರ ಲಾಭ ಏನದ ನಮಗ? ಒಬ್ಬ ಸಾವ್ಕಾರ ಬಲ್ಲಿ ದುಡಿದೇವಂದ್ರ ಸಂಜೆ ಆದ ಬಳಿಕ ನಮ್ಮ ಹೆಸರು ಹೆಸರಿ ಕುಂಡಿರ್ತದ. ಅದರ ಲಾಭ ಅಷ್ಟ ಒಂದು ದಿನಕ್ಕೆ ಒಂದು ಐ ಐದ್ನೂರ ಆಗಲಿ, ಒಂದು ಸಾವಿರ ರೂಪಾಯಿ ಆಗಲಿ ನಮಗೆ ರೊಕ್ಕ ಸಿಗ್ತದ, ಲಾಭ ಸಿಗ್ತತೆ. ಖರೆ ನೀವು ಇಷ್ಟೆಲ್ಲ ಮಂದಿ ತಾಯಿ ತಂದೆಗಳು ಭಕ್ತಿಪೂರ್ವಕವಾಗಿ ಬಂದು ಸತ್ಯಸಂಗದಾಗ ಕಾಲಗಳಿತಿದ್ರಿ ಅಂದ್ರೆ ಇದ್ರ ಲಾಭ ಏನು? ಅದಕ್ಕ ಹೇಳ್ತಾರ ಮಹಾತ್ಮರು, ಯಾವ ಮಹಾತ್ಮರು ಹೇಳದಂತ ನಿಜಶರಣ ಅಂಬಿಗಾರ ಚೌಡಯ್ಯನವರು ಹೇಳ್ತಾರ, ಬಡತನಕ್ಕೆ ಉಂಬುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡರ ಚಿಂತೆ, ಹೆಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತಿ ಹಲವಾರು ಚಿಂತೆಯಲ್ಲಿ ಇದ್ದವರನ್ನು ನಾ ಕಂಡೆನಯ್ಯ, ನಿನ್ನ ಚಿಂತೆಯಲ್ಲಿ ಇದ್ದವರನ್ನು ಒಬ್ಬನನ್ನು ಕೂಡ ನಾ ಕಾಣಲಿಲ್ಲ ಅಂಬಿಗಾರ ಚೌಡಯ್ಯ ಅಂತ ಮಹಾತ್ಮರು ಹೇಳ್ತಾರ. ಹುಟ್ಟಿ ಬಂದ ಬಳಿಕ ಪ್ರತಿಯೊಬ್ಬರಿಗೆ ಬಡತನ ಸಿರ್ತಾನ ಅನ್ನೋದದ, ಯಾರಿಗೂ ಬಿಟ್ಟಿಲ್ಲ. ಯಾಕಂದ್ರ ಇದು ಒಂದು ಮಧ್ಯಾಹ್ನ ಬಿಸಿಲಿದ್ದಂಗ. ಸಿರಿತನ ಬರ್ತದಂದ್ರ ಅವರಿಗೆ ಒಂದ್ ದಿವ್ಸ ಬಡತನ ಬರಲೇಬೇಕು. ಬಡತನ ಬಂದಾಗ ಅಂದ್ರ ಆ ಬಡತನ ಹೋಗಿ ಒಂದು ದಿವಸ ಸಿರಿತನ ಬರಲೇಬೇಕು. ಈ ಒಂದು ಗೃಹಸ್ಥಾಶ್ರಮದಾಗ ಎಷ್ಟು ಮಂದಿ ಇದ್ದೇವೆ ನಾವು? ಎಲ್ಲ ಸಂಸಾರಿಯರೇ ಇದ್ದೆವು. ಸಿರಿತನ ಬಡತನದ ಒಂದ ಮಧ್ಯಾಹ್ನ ಬಿಸಿಲದಲ್ಲಿ ಈ ಜೀವನದೊಳಗ ಪ್ರತಿಯೊಬ್ಬೊಬ್ಬರಿಗೆ ಒಂದೊಂದು ಚಿಂತೆ ಅದ. ಬಡತನ ಚಿಂತೆ ಅದ. ಬಡತನದೊಳಗೆ ಇದ್ದರೂ ಕೂಡ ಒಂದು ಹೊತ್ತ ಏ ಭಗವಂತ ಸಮರ್ಥ ಸದ್ಗುರುನಾಥ ಹೊಟ್ಟೆ ತುಂಬಾ ಊಟ ಕೊಡು ಅಂತೇಳಿ ಇದ್ರ ಚಿಂತೆ ಅದ. ಇದನ್ನು ಸಾಗಿ ಬತ್ತು ಆನಂದದಿಂದ ಭಗವಂತ ಇಟ್ಟಂದ್ರ ಮೈ ತುಂಬಾ ಒಳ್ಳೆ ಬಟ್ಟಿ ಇರ್ಲಿ ಅಂತೇಳಿ ಇದು ಚಿಂತೆ ಅದ. ಆಗಲೂ ಕೊಟ್ಟರು ಕೂಡ ಮತ್ತೆ ಯಾವ್ದು ಚಿಂತೆ, ಹೆಂಡರ ಚಿಂತೆ ಮಾಡ್ತೇವೆ. ಪ್ರಾಯಕ್ಕೆ ಬಂದ ಬಳಿಕ ಒಂದು ಹೆಂಡರ ಚಿಂತೆ ಆಗ್ತದ. ಒಂದು ದೈವದವರು ಕೂಡಿ ನಮಗ ಅಕ್ಕಿ ಕಾಳವನ್ನು ಹಾಕ್ತಾರ, ಆಶೀರ್ವಾದ ಆಶೀರ್ವಾದ ಮಾಡ್ತಾರ. ಕೆಲವು ವರ್ಷ ಗತಿಸಿ ಹೋಗ್ತದ, ಸಂಸಾರದೊಳಗ ಕಾಲಗಳಿತೇವು, ಮಕ್ಕಳಾಗಂಗಿಲ್ಲ. ಮಹಾಲಕ್ಷ್ಮಿ ತಾಯಿ ಹಗಲೆಲ್ಲ ಏನೋ ಭಕ್ತಿ ಮಾಡ್ತೀನಿ ತಾಯಿ, ನನಗೆ ಒಂದು ವರ್ಷ ತುಂಬರದಾಗ ಗಂಡಸ ಮಗ ಕೊಡ್ತೀನಿ, ಇದು ಚಿಂತೆ ಅದ. ಮಗ ಹುಟ್ಟಿ ಬಂದ ಬಳಕ ಮುಂದ ಮಗನ ಲಗ್ನ ಆಗುತ್ತದ, ಸಸಿ ಮನೆಗೆ ಬರ್ತಾಳ. ಖರೆ ನಮಗ ನನ್ನ ಮಗ ನೋಡ್ತಾನೋ ಇಲ್ಲೋ ಇದು ಚಿಂತೆ ಅದ. ಇದ್ರೊಳಗ ವಯಸ್ಸೇ ಹೋಗುತ್ತದ. ವಯಸ್ಸು ಹೋಗುದ್ರದೊಳಗ ನಮಗ ಕೇಡ ಆಗ್ಲಕ್ಕ ಚಾಲು ಆಗುತ್ತದ, ಕಾಯಿಲೆಗಳು ಬರ್ತಾವ. ಇದು ಆಕೋತ ಆಕೋತ ಕೊನೆಗೆ ನಮಗ ಮರಣ ಬರ್ಲಗತ್ತತಿ. ಇದು ಚಿಂತೆ ಅದ. ಚಿಂತೆ ಯಾರಿಗೆ ಬಿಟ್ಟದ?
ಎಲ್ಲಾರು ಒಂದೊಂದು ಚಿಂತೆ ಒಳಗೆ ನಾವು ಇದ್ದೆವು, ಆದರೂ ಕೂಡ ಸಮರ್ಥ ಸದ್ಗುರುನಾಥ ಮಹಾಲಕ್ಷ್ಮಿ ತಾಯಿಯ ಚಿಂತೆ ಮಾಡೋರು ಅನ್ನು ಒಬ್ಬರನ್ನು ಕೂಡ ನಾ ಕಾಣಲಿಲ್ಲ ಅಂತೇಳಿ ಯಾರು ಮಹಾತ್ಮರಾದಂತ ನಿಜಶರಣ ಅಂಬಿಗಾರ ಚೌಡಯ್ಯನವ್ರು ಹೇಳ್ತಾರ. ಅದಕ್ಕೆ ಬಂಧುಗಳೇ, ಇವತ್ತ ನನ್ನ ಮಹಾಲಕ್ಷ್ಮಿ ತಾಯಿಯ ಒಂದು ಪುಣ್ಯ ಪೋಣಿ ಒಳಗ ಹಳ್ಳೂರ ಗ್ರಾಮದೊಳಗ ಆ ಸಮರ್ಥ ಸದ್ಗುರುನಾಥನ ಒಂದ ಒಂದು ಸತ್ಯಸಂಗ ನಡ್ಸರ್ಗತ್ತೀರಿ, ಭಗವಂತ ಗುರುನಾಥನ ಚಿಂತೆ ಒಳಗಿದ್ದೀರಿ ಅಂದ್ರೆ ನಿಮ್ಮಂತ ಪುಣ್ಯವಂತರ ಜಗತ್ತಿನಾಗ ಯಾರು? ಅದಕ್ಕೆ ಹೇಳೋದದ, ಇದರ ಲಾಭ ಏನದ? ನಮಗ ಒಬ್ರು ಸಾವುಕಾರ ಬಳಿ ದುಡಿದೆ ಅಂದ್ರೆ ನಮ್ಗ ಅದೇ ಕ್ಷಣಕ್ಕೆ ಲಾಭ ಸಿಗುತ್ತದ. ಆ ಕ್ಷಣಕ್ಕೆ ಇದ್ದದ ಲಾಭ ಅದು ಅದೇ ಕ್ಷಣಕ್ಕೆ ಹೋಗುತ್ತದ, ದುಡ್ಡು ಉಳಿಯಂಗಿಲ್ಲ. ಸತ್ಯ ಸಂಘದೊಳಗ ಈಗ ಮಾಡದಂತ ಯಾಕೆ ಹೇಳೋದದ ಅಂದ್ರ ತ್ರಿಕಾಲಗಳು ಬರ್ತಾವ. ಯಾವ್ಯಾವು? ಇದು ವರ್ತಮಾನ, ಈ ಸದ್ಯ ನಡೆದಂಥದ್ದು ವರ್ತಮಾನ ಕಾಲ, ಹಿಂದಾದದು ಭೂತಕಾಲ, ಮುಂದೆ ಬರೋದು ಭವಿಷ್ಯ ಕಾಲ. ಇದಕ್ಕೆ ತ್ರಿಕಾಲ ತಿಳಿ ಕರೀತಾರ. ಈಗ ಇಂಥ ಸದ್ಗುರುನಾಥನ ಒಂದು ಪೋಳಿ ಒಳಗ ಸತ್ಯಸಂಗ ಆ ಗುರುನಾಥನ ಮ್ಯಾಗ ತಾವೆಲ್ಲರೂ ಆ ಭಾವಭಕ್ತಿ ಇಟ್ಟು ಆ ಸಂಸಾರ ಒತ್ತಿಟ್ಟು ಒಂದು ತಾಸೆ ಹಾಕಿರ್ಲಿ ನೀವು ಸತ್ಯಸಂಗಕ್ಕೆ ಬಂದಿರಿ ಅಂದ್ರ ಇದರ ಲಾಭ ನಿಮಗೆ ಮುಂದಿನ ಜನ್ಮಕ್ಕೆ ಸಿಗ್ತದೆ ಅಂತೇಳಿ ಮಾತು ಮಾಡಿ ಹೇಳ್ತಾರೆ. ಅದಕ್ಕೆ ಬಹಳ ಮಾತಾಡಂಗಿಲ್ಲ, ಯಾಕಂದ್ರ ನನ್ನ ತಾಯಿ ಬಳಗ ತಂದಿ ಬಳಗ ನೀವೆಲ್ಲರೂ ನೋಡಿದ್ರ ಆ ಸದ್ಗುರುನಾಥ ಪರಮಾತ್ಮನ ಸ್ವರೂಪಿ ಕಾಣಲಾಗತ್ತೀರಿ. ಈ ಕಡೆ ಎಲ್ಲ ಅಕ್ಕ ಮಹಾದೇವಿ ಸ್ವರೂಪಿ, ಈ ಕಡೆ ಎಲ್ಲ ಅಣ್ಣ ಬಸವಣ್ಣವರ ಸ್ವರೂಪಿಗಳು. ಇವತ್ತು ತಾವೆಲ್ಲರೂ ಕೂಡಿರಿ ಅಂದ್ರೆ ಒಂದೇ ಒಂದು ಸತ್ಯಸಂಗದೊಳಗೆ ಏನ್ ಲಾಭ ಅದ ಅನ್ನೋದು ಒಂದು ಕೊನೆ ದೃಷ್ಟಾಂತ ಹೇಳೋದದ. ಮಹಾಭಾರತದೊಳಗ ಕೃಷ್ಣ ಪರಮಾತ್ಮ ಎಲ್ಲಿ ಹುಟ್ಟಿ ಬಂದ ಅಂದ್ರ ಕಂಸ ಕಂಸ ತನ್ನ ಅಕ್ಕ ಇದ್ದಂತ ದೇವಕಿ ವಸುದೇವ, ದೇವಕಿ ವಸುದೇವಗ ಬಂದಿಖಾನೆದೊಳಗೆ ಇಟ್ಟಿದ್ದ. ಯಾಕ? ಆಕಾಶವಾಣಿಯಾಗಿತ್ತು, ದೇವಕಿ ಹೊಟ್ಟಿಲಿ ಹುಟ್ಟಿದ ಕೂಸಿನಿಂದ ಆ ಕಂಸನ ಮರಣ ಅಂತೇಳಿ ಆಕಾಶವಾಣಿಯಾಗಿತ್ತು. ಆದ್ರೂ ಕೂಡ ಅಲ್ಲಿ ಕೃಷ್ಣ ಪರಮಾತ್ಮ ಎಲ್ಲಿ ಹುಟ್ಟಿ ಬಂದ? ಕಂಸನ ಒಂದ ಆಸ್ಥಾನದೊಳಗ ಕೃಷ್ಣ ಹುಟ್ಟದ, ಗೋಕುಲದೊಳಗ ಬೆಳೆದ. ಮುಂದೆ ಶ್ರೀಕೃಷ್ಣ ಪರಮಾತ್ಮ ಹದಿನಾರು ಸಾವಿರದ ನೂರ ಎಂಟು ಮಂದಿ ಶ್ರೀಕೃಷ್ಣ ಪರಮಾತ್ಮಗ ನೋಡ್ರಿ ಹೇಳ್ತಾರ ಮಹಾತ್ಮರು, ಹದಿನಾರು ಸಾವಿರ ನೂರ ಎಂಟು ಮಂದಿ ಹೆಂಡ್ರತ್ತ, ಅದ್ರೊಳಗೆ ಎಂಟು ಮಂದಿ ಪಟ್ಟದ ರಾಣ್ಯಾರು ಕೃಷ್ಣ ಪರಮಾತ್ಮ. ಎಲ್ಲರಿಗೂ ಒಂದೊಂದೊಂದೊಂದು ಕೋಲಿ ಕಟ್ಟಿಟ್ಟಿದ್ದ ದ್ವಾರಕಾದಾಗ. ಅಪಾರವಾದಂತ ಜನಸಾಗರ ಇತ್ತು. ಕೃಷ್ಣ ಪರಮಾತ್ಮ ಸತ್ಯಸಂಗ ಹೆಂಗ ನಡೆಸ್ತೇವೆ ನೋಡ್ರಿ, ಹಂಗ ಸತ್ಯಸಂಗ ನಡೆಸ್ತಿದ್ರತ್ತ ದ್ವಾರಕಾದಾಗ. ಈಗ ಹಳ್ಳೂರು ಕ್ಷೇತ್ರದಾಗ ತಾವೆಲ್ಲರೂ ನಡೆಸ್ತೀರಿ.
ದ್ವಾರಕಾದಾಗ ಸತ್ಯಸಂಗ ನಡೆಸ್ತಿದ್ರು. ಕೃಷ್ಣ ಪರಮಾತ್ಮ ಆ ಒಂದು ಸಿಂಹಾಸನದ ಮ್ಯಾಗ ಬಂದು ಕೂಡ್ಬೇಕಂದ್ರ ಕೆಲವರು ಹಿಂಗ ಹೂವ ಹಾರಿಸ್ತಿದ್ರು. ನಡ್ಕೋತ ನಡ್ಕೋತ ಕೃಷ್ಣ ಬಂದು ಆ ಸಿಂಹಾಸನ ಮ್ಯಾಗ ಕೂತು ಪ್ರವಚನ ಹೇಳ್ತಿದ್ದ. ಪ್ರತಿನಿತ್ಯ ನಮ್ಮ ಸತ್ಯಪ್ಪ ಕಾಕ ಹೆಂಗ ಹೇಳ್ತಾರ ಹಂಗ ಕೃಷ್ಣ ಪರಮಾತ್ಮ ಅಲ್ಲಿ ದ್ವಾರಕಾದಾಗ ಹತ್ತು ಸಾವಿರ ಗಟ್ಟೆ ಜನಸಾಗರ್ವಿ. ದಿನಂಪ್ರತಿ ಸತ್ಯಸಂಗದೊಳಗ ಒಬ್ಬಕ್ಕಿ ಮುದುಕಿ ತಪ್ಪಲಾರದೆ ಬಂದು ಆ ಕೃಷ್ಣ ಪರಮಾತ್ಮನ ಪ್ರವಚನ ಕೇಳ್ತಿದ್ರು. ಖರೆ ಭಗವಂತನಾಟ, ಆ ಮುದುಕಿ ಮನಿ ಒಳಗ ತನ್ನ ಮಗನ ಹೊಟ್ಟಿಗೆ ಒಂದು ಗಂಡಸ ಮಗ ಹುಟ್ಟಿತ್ತು. ಒಂದು ಹತ್ತು ಹನ್ನೆರಡು ವರ್ಷದ ವಯಸ್ಸ ಆ ಮೊಮ್ಮಗನಿಗೆ ಆಗಿತ್ತ. ಕರೆ ಆ ಆ ಕೂಸಿಂದ ಕಾಲೇ ಹೋಗಿ ಒಂದು ವೇಳೆ ಕೂಸಿಗೆ ನಡ್ಲಿಕ್ಕೆ ಬರ್ತಿತ್ತಲ್ಲ. ದಿನ ಆಯಿ ಅಪಾರವಾದಂತ ಆ ಮುದುಕಿ ತನ್ನ ಮೊಮ್ಮಗನ ಮ್ಯಾಗ ಅಪಾರವಾದ ಪ್ರೇಮ ಮಾಡಾಕಿ. ಖರೆ ಮನಸ್ಸಿನೊಳಗ ಇಚ್ಛಾ ಮಾಡಿದಳು, ದ್ವಾರಕಾದಾಗ ಕೃಷ್ಣ ಪರಮಾತ್ಮ ಸಿಂಹಾಸನದ ಮ್ಯಾಗ ಕೂತು ಒಂದು ಬ್ರಹ್ಮ ವೇದಿಕೆ ಮ್ಯಾಗ ಕೂತು ತನ್ನ ಅಮೃತವಾಣಿ ಹೇಳುತ್ತಾನೆ, ಎಷ್ಟು ಆನಂದ ಆಗ್ಲಾಗತ್ತದ. ಆ ನನ್ನ ಮೊಮ್ಮಗನ ಕಾಲ ಇತ್ತಂದ್ರ ನನ್ನ ಮೊಮ್ಮಗನಿಗೆ ತಗೊಂಡು ಹೋಗಿ ನಾ ಕೇಳ್ತಿದ್ದ, ನನ್ನ ಮೊಮ್ಮಗನ ಜನ್ಮ ಪಾವನ ಆಗ್ತಿತ್ತಲ್ಲ. ಯಾ ಜನ್ಮದ ಕರ್ಮದ ನನ್ನ ಮೊಮ್ಮಗನ ಕಾಲ ಇಲ್ಲ. ಆದ್ರೂ ಕೂಡ ಧೈರ್ಯ ಬಿಡ್ಲಿಲ್ಲ. ಏನು ಮಾಡ್ತಾಳೆ? ಒಂದು ದಿವಸ ನೋಡುದ ಸತ್ಯಸಂಗದಾಗ ಇಂಥ ತಾಕತ್ತದ, ಕೃಷ್ಣ ಪರಮಾತ್ಮ ಸತ್ಯಸಂಗದೊಳಗೆ ಹೇಳ್ತಾನ, ಭಗವಂತನ ಮ್ಯಾಗ ಅಪಾರವಾದಂತ ನಂಬಿಕೆ ಇಟ್ರ ಏನ ಇಚ್ಛಾ ಮಾಡ್ತೀರ ಅದು ಆಗತ್ತದ ಅಂತೇಳಿ ಮಹಾತ್ಮರ ಸಿಂಹಾಸನದ ಮ್ಯಾಗ ಕೂತ ಹೇಳ್ತಾರಂದ್ರೆ ಇಂದ ಪರೀಕ್ಷೆ ಮಾಡ್ಬೇಕಂತ ಹೇಳಿದನು. ಕೆಲವರು ಹೂವಿನ ಒಂದು ಬುಟ್ಟಿ ಒಳಗೆ ತಗೊಂಡು ಹೂ ಹಾರಿಸ್ತಿದ್ರು, ಆ ಒಂದು ಹೂವಿನ ಹಾಸಿಗೆ ಹಾಕ್ತಿದ್ರು. ಕೃಷ್ಣ ಪರಮಾತ್ಮ ನಡ್ಕೋತ ಹೋಗುತ್ತಿದ್ದ. ಒಂದು ಹತ್ತು ಸಾವಿರ ಜನಸಾಗರದೊಳಗ ಕೃಷ್ಣ ಹೆಜ್ಜೆ ಇಟ್ಟಿಟ್ಟು ಹೋಗುತ್ತಿದ್ದ. ಮುದುಕಿ ಏನ್ ಮಾಡಿದಳು? ಒಂದು ಮೂರು ಹಿಡಿ ಮಣ್ಣ ತನ್ನ ಶಿರಿ ಪದರ ಮುಚ್ಚಿಟ್ಟಿಡ್ರು. ಕೃಷ್ಣ ತುಳಿದು ಹೋದಂತ ಮೂರು ಹಿಡಿ ಮಣ್ಣ ಶಿರಿ ಪದರಾಗ ಕಟ್ಟಿಕೊಂಡು ದ್ವಾರ ಪಾಲಕರು ನೋಡಿದರು. ಏ ಮುದುಕಿ ನೋಡ್ರಿ, ಎಲ್ಲಾರು ಕೂತಾರ ಸಿಂಹಾಸನ ಮೇಲೆ, ಕೃಷ್ಣ ಪರಮಾತ್ಮ ಹೋಗಿ ಕೂತಾನ, ಈ ಕಡೆ ಬಾ, ಏನು ತುಡುಗ ಮಾಡಿದಿ ದ್ವಾರಕಾದಂದು ಖರೆ ಹೇಳು. ಇಲ್ಲಪ್ಪ, ನಾ ಏನು ಕದ್ದಿಲ್ಲ. ಹೇಳು, ನಮಗೆ ಇಲ್ಲೇ ಹೇಳು, ಬಿಟ್ಟು ಬಿಡ್ತೇವೆ. ಕೃಷ್ಣನ ತನ್ನ ಫಿರ್ಯಾದಿ ಹೋಗ ಬಿಡಬೇಡ, ಪರಮಾತ್ಮನ ತನ್ನ ಫಿರ್ಯಾದಿ ಹೋಗಬೇಡ ಹೇಳು. ಆದ್ರೂ ಕೂಡ ಇಲ್ಲಪ್ಪ ತೋರ್ಸಲಾದಳು. ಏನೋ ಕಂದಾಳ, ನಮಗಂತೂ ಮಾತ ಕೇಳಂಗಿಲ್ಲ, ಕೃಷ್ಣ ಪರಮಾತ್ಮಗೆ ಹೇಳ್ಬೇಕಂತೇಳಿ ಹೋಗಿ ಕೃಷ್ಣನ ಕಿವಿ ಒಳಗೆ ಮಾತು ಹೇಳ್ತಾರ. ಹತ್ತು ಸಾವಿರ ಗಟ್ಟಲೆ ಜನಸಾಗರದೊಳಗ ಒಬ್ಬಕ್ಕಿ ಮುದುಕಿ ಬಂದು ಏನು ಕದ್ದಾಳ ಕದ್ದಾಳ ಶೀರಿ ಪದಿರಿನೊಳಗ ಕಟ್ಟಿ ಇಟ್ಟಾಳ, ತೋರ್ಸಂತ ತೋರ್ಸಂಗಿಲ್ಲ ಯಾರ. ಕೃಷ್ಣನ ಕಿವಿಗೆ ಬಿತ್ತು. ಮುದುಕಿ ಬಾಯಿ ಕಡೆ ಅಂದ. ಯಾಕೆಪ್ಪ?
ಏನ್ ಹೇಳಕತ್ತಾರ ದ್ವಾರಪಾಲಿಕರು? ಏನು ಕದ್ದಿ ದ್ವಾರಕಾದಿಂದ ಹೇಳಿಯವ್ವ? ಕೃಷ್ಣ ಪರಮಾತ್ಮ ಹೇಳ್ತಾಳೆ, ಯಪ್ಪ ನಾ ಯಾನು ಕದ್ದೆ ಇಲ್ಲ, ನಾ ತುಡುಗನು ಅಲ್ಲ ಯಪ್ಪ, ದಿನನಿತ್ಯ ನಿನ್ನ ಪ್ರವಚನ ಕೇಳಕ್ಕ ಪರಮಾತ್ಮನೇ ನಿನ್ನ ಒಂದ ಸತ್ಯಸಂಗದೊಳಗ ಕಾಲಗಳಕ್ಕಿದ್ದ ನಾ ತುಡುಗ ಮಾಡಕ್ಕೆ ಅಲ್ಲ. ಕೃಷ್ಣ ಪರಮಾತ್ಮ ಹೇಳ್ತಾನ, ಅವ್ರು ಹೇಳೋದು ಸುಳ್ಳೇನು? ಇಲ್ಲಪ್ಪ ನಾ ಕದ್ದಿಲ್ಲ. ತೋರ್ಸು, ಏನು ಕದ್ದಿ ತೋರ್ಸು ಮುದುಕಿ, ಇಲ್ಲಾಂದ್ರೆ ಅವರು ನಿನಗೆ ಬಿಡಂಗಿಲ್ಲ. ಆ ಪ್ರಸಂಗದೊಳಗ ತೋರ್ಸು ಪ್ರಸಂಗ ಬತ್ತು. ಕಣ್ಣಾನ ನೀರು ತೆಗೆದ ಅಳ್ಳಗತ್ತಳು, ತನ್ನ ಶಿರಿ ಪದರವನ್ನ ಬಿಚ್ಚಿ ತೋರಿಸ್ತಾಳ. ಕೃಷ್ಣ ಪರಮಾತ್ಮ ನಡ್ಕೊಂಡು ಹೋದಂತ ಮೂರು ಹಿಡಿ ಮಣ್ಣು ಇತ್ತು ಪುಣ್ಯಾತ್ಮರೇ. ಮುದುಕಿ, ಇದೇನದ ಮಣ್ಣು ತಗೊಂಡಿ ಯಪ್ಪ, ನಿನ್ನ ದೃಷ್ಟಿಗೆ ನೋಡ್ಲಿಕ್ಕೆ ಮಣ್ಣದ, ಎಲ್ಲಾರ ದೃಷ್ಟಿಗೆ ನೋಡ್ಲಿಕ್ಕೆ ಮಣ್ಣದ, ಆದರೂ ಕೂಡ ನನ್ನ ಪರಮಾತ್ಮ ಒಂದ ತಿಂಗಳಾನ ಪರ್ಯಂತವಾಗಿ ದ್ವಾರಕಾದೊಳಗ ಬ್ರಹ್ಮ ವೇದಿಕೆ ಮ್ಯಾಗ ಕೂತು ಪ್ರವಚನ ಮಾಡ್ತಾನ. ಪಾದ ಇಟ್ಟ ಹೋದಂತದ ಏನ ಭೂಮಿಯದ ಮಣ್ಣದ, ನಿಮ್ಮ ದೃಷ್ಟಿಗೆ ಮಣ್ಣದ, ನನ್ನ ದೃಷ್ಟಿಗೆ ಪ್ರಸಾದದ ತಿಳ್ಕೊಳ್ಳ ಬಂಧುಗಳೇ. ಇದು ಯಾಕೆ ತಗೊಂಡಿ ನನದು? ಇದ್ರ ಮರ್ಮ ಹೇಳ್ತೀನಪ್ಪ. ಸತ್ಯಸಂಗದಾಗ ತಾಕತ್ತದ ಅಂತೇಳಿ ಪ್ರತಿನಿತ್ಯ ಬ್ರಹ್ಮ ವೇದಿಕೆ ಮ್ಯಾಗ ನಿಂತು ಮಾತಾಡಕತ್ತೀಯಪ್ಪ ಭಗವಂತ. ಆ ನೀ ಪಾದ ಇಟ್ಟಂತ ಮಣ್ಣ ತಗೊಂಡು ಒಯ್ದು ನನ್ನ ಮೊಮ್ಮಗನಿಗೆ ಹುಟ್ಟ ಎರಡು ಕಾಲ ಇಲ್ಲ, ನನ್ನ ಮೊಮ್ಮಗನಿಗೆ ಕಾಲಿಗೆ ಹತ್ತಿದ್ರೆ ನನ್ನ ಮೊಮ್ಮಗನ ಕಾಲರೇ ಬಂದವತ್ತೇಳಿ ನಾ ಸ್ವಲ್ಪ ಪ್ರಯತ್ನ ಮಾಡಿದೆ. ಅದ ತಗೊಂಡು ಹೋಗಿ ಮುದುಕಿ ತನ್ನ ಮನೆಗೆ ಹೋದಳು. ಮನೆಗೆ ಹೋಗಿ ಕೃಷ್ಣ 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 ಅಂತೇಳಿ ಶಿರಿ ಪದರಾನ ಮಣ್ಣು ತಗೊಂಡ ಮೊಮ್ಮಗನ ಕಾಲಿಗೆ ಹತ್ತಿದ್ರ ಓಡ್ಕೋತ ದ್ವಾರಕಾಗ ಬಂದು ಕೃಷ್ಣ ಪರಮಾತ್ಮನ ಪಾದ ಬಿಟ್ಟ ಬಂದಗಳ. ಅದರಂತೆ ನನ್ನ ತಾಯಿ ಹಾಗೂ ತಂದೆ ಬಳಗದವರಿಗೆ ಹೇಳೋದದ, ಆ ಸದ್ಗುರುನಾಥ ಸಮರ್ಥ ಸದ್ಗುರುನಾಥನ ಸತ್ಯ ಸಂಘದೊಳಗ ನಮ್ಮ ನಿಜ ಜೀವನದೊಳಗೆ ಯಾವಾಗ ಒಂದು ಧರ್ಮ ಸಂಕಟ ಬತ್ತಂದ್ರ ಆ ಮಹಾಲಕ್ಷ್ಮಿ ತಾಯಿದು ಆ ಸದ್ಗುರುನಾಥನ ಅಂತಃಕರಣ ಪೂರ್ವಕವಾಗಿ ನಾಮ ನುಡಿದೇವು ಅಂದ್ರೆ ನಮ್ಮ ಮನ್ಯಾಗ ಮಗಾಗಿ ಹುಟ್ಟಿ ಬಂದು ನಮ್ಮ ರಕ್ಷಣೆ ಮಾಡ್ತಾರೆ ಸಬದ ಕೈ ಹೇಳೋದದ. ಅದಕ್ಕೆ ಈ ಸತ್ಯ ಸಂಘದಾಗ ಅಂತ ತಾಕತ್ತದ. ಅದಕ್ಕೆ ನಮ್ಮ ಖ್ಯಾತ ಕಲಾವಿದರು, ಪ್ರವಚನಕಾರರು, ಹಳ್ಳೂರದ ಸತ್ಯಪ್ಪ ಗುರುಗಳು, ತಂದಿ ಸ್ವರೂಪಿದವರು ಹೇಳಿದ್ರು. ಅವರು ನಮ್ಮ ಊರದ ಏನೋ ಪುಣ್ಯ ಇದ್ದಿರ್ಬೇಕು ಅಂತ ಒಂದ ಮೂರುವರೆ ನೂರದ ಕಿಲೋಮೀಟರ್ ಮುನ್ನೂರ ಐವತ್ತು ಕಿಲೋಮೀಟರ್ದಿಂದ ಅವರು ಬಂದಾರಂದ್ರ ನಮ್ಮೂರದ ಏನೋ ಪುಣ್ಯ ಇದ್ದಿರ್ಬೇಕು. ಇಲ್ಲ ಬಂಧುಗಳೇ, ಹಿಂದಿನ ಜನ್ಮದ ಏನೋ ಸುಕೃತದ ಪುಣ್ಯಾದ ಮಹಾಲಕ್ಷ್ಮಿ ತಾಯಿ ಒಂದ ನೀವು ಹನ್ನೆರಡು ಹದಿನೆಂಟು ವರ್ಷಕ್ಕೊಮ್ಮೆ ಜಾತ್ರೆ ಮಾಡ್ತೀರಿ ನೋಡ್ರಿ. ಆ ಜಾತ್ರೆಗೆ ನಮಗೆ ಒಂದ್ ಎರಡು ವರ್ಷದ ಹಿಂದೆ ಸತ್ಯ ಕಾಕ ಅವರು ಕರೆಸಿದ್ರು. ಆ ತಾಯಿಯ ಒಂದು ಜಾತ್ರೆಗೆ ಬಂದು ನಾವು ಪ್ರಸಾದ ಊಟ ಮಾಡಿ ಹೋಗಿದ್ದೆವು. ಆ ಋಣ ಮುಟ್ಟಿಸ್ಬೇಕಂತ ತಾಯಿ ಕೈ ಮಾಡಿ ಕರೆದಾಳ, ಮತ್ತೊಂದು ಯಾವಾಗ ಇಲ್ಲ.
ಆ ಪ್ರಸಾದದಾಗ ಎತ್ತಣದ ಮಾಮರ ಎತ್ತಣದ ಕೋಗಿಲೆ ಅಂತ ಹೇಳ್ತಾರಲ್ರಿ. ಅದಕ್ಕ ಆ ಪ್ರಸಾದ ಕೈ ಮಾಡಿ ಕರೆದಾಗ ಏನೋ ಯಾವ ಜನ್ಮದ ಪುಣ್ಯನೋ ನಮ್ದು ನಿಮ್ಮದು ಭೇಟಿ ಆಗ್ಯದ ಅಂದ್ರ ಈ ಮಾನವ ಜನ್ಮ ನಾವು ನೀವು ಸಫರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಆ ನಾಲ್ಕು ನುಡಿಯ ಒಳಗೆ ಮಾತಾಡುವಾಗ ಏನಾದ್ರೆ ತಪ್ಪು ತಡಿಗಳಾದ್ರ ತನ್ನ ಮನ್ಯಾಗ ಮಕ್ಕಳು ತಪ್ಪು ಮಾಡಿದಾಗ ಕ್ಷಮೆ ಯಾವ ರೀತಿಯಿಂದ ಮಾಡ್ತೀರಿ, ನನ್ನ ಮಾತು ಹೋಗಿತ್ತಂದ್ರು ದೊಡ್ಡ ಮನಸ್ಸದಿಂದ ಕ್ಷಮೆ ಮಾಡ್ಬೇಕಂತೇಳಿ ತಮ್ಮೆಲ್ಲರಿಗೂ ಕೂಡ ಅನಂತನಂತ ಕೋಟಿ ವಂದನೆಗಳನ್ನು ಹೇಳಿ ಎರಡು ಮಾತುಗಳನ್ನು ಓಂ ಶಿವಮಸ್ತು.
ಆತ್ಮೀಯ.